ಸಾಗರಪೇಟೆ ಪೊಲೀಸರ ಯಶಸ್ವಿ ಕಾರ್ಯಾಚರಣೆ ಬಂಗಾರ ಕಳೆದುಕೊಂಡ ವ್ಯಕ್ತಿಗಳು ಕೊಟ್ಟ ಕಂಪ್ಲೇಂಟ್ ಆಧರಿಸಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅಪರಾಧಿಗಳನ್ನು ಪತ್ತೆ ಹಚ್ಚಿದ ಸಾಗರಪೇಟೆ ಪೊಲೀಸರು ಪೊಲೀಸರು ಅಂತಾನೆ ಹೇಳ್ಬಿಟ್ಟು ಪತ್ತೆ ಮಾಡ್ಕೊತಾರೆ ಅವ್ರಿಗು ಪೊಲೀಸರು ನಾವು ಪೊಲೀಸರು ಬಂಗಾರದ ಕಳ್ಳತನದ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ ಯಾಕೆ ನೀವು ಇಷ್ಟೊಂದು ಬಂಗಾರ ಹಾಕೊಂಡು ಪಬ್ಲಿಕ್ಲಿ ಓಡಾಡ್ತಿದೀರಾ ಅಂತ ಹೇಳಿ ಅವ್ರು ನಮ್ಗೆ ಮಿಸ್ಗೈಡ್ ಮಾಡ್ಬಿಟ್ಟು ಬಂಗಾರನ ತೆಗೆಸ್ಬಿಟ್ಟು ಖರ್ಚಿ ಫಲ್ ಕಟ್ಟಿ ವಾಪಸ್ ಅವ್ರಿಗೆ ಕೊಡ್ತಕ್ಕಂಥದ್ದು ಅದನ್ನ ವಾಪಸ್ ಕೊಡೋ ಟೈಮಲ್ಲಿ ಸ್ವಲ್ಪ ಏನೋ ಮಿಸ್ ಮಾಡ್ಬಿಟ್ಟು ಬೇರೆ ಏನೋ ವಸ್ತು ಕೊಟ್ಬಿಟ್ಟು ಅಟೆನ್ಷನ್ ಡೈವರ್ಷನ್ ಮಾಡಿ ಇದು ಅವ್ರದ್ದ ಮೋಡ ಸಾಪರೇಟಿ ಪೊಲೀಸ್ ಅಂತ ಅಪ್ರೋಚ್ ಮಾಡಿ ಅಟೆನ್ಷನ್ ಡೈವರ್ಷನ್ ಮಾಡ್ತಕ್ಕಂಥ ಬಂದು ಪಬ್ಲಿಕ್ಲಿ ಮಾತಾಡಿಸ್ತಾರೆ ನಾವು ಪೊಲೀಸು ಈಗ ಯಾಕೆ ಬಂಗಾರ ಹಾಕೊಟ್ಟಿದ್ರೆ ಇಮಿಡಿಯೇಟ್ಲಿ ಅದರಿಂದ ಹತ್ರ ಕಾಯ್ಸ್ಕೊಳ್ಳಿ ಒನ್ ಒನ್ ಟು ನಂಬರ್ಗೆ ಕಾಲ್ ಮಾಡಿ ಯಾರಾದ್ರೂ ಅನ್ನೋನ್ ಪೀಪಲ್ ನಿಮ್ಮನ್ನ ಅಪ್ರೋಚ್ ಮಾಡ್ತಾರೆ ಇದು ಮೋಡ ಆಪರೇಟಿಂಗ್ ಮಾಡ್ತಕ್ಕಂಥವ್ರು ದೇ ಆರ್ ನಾಟ್ ಲೈಕ್ ನೇಟಿವ್ಸ್ ಆಫ್ ಶಿವಮೊಗ್ಗ ಅದು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇರತಕ್ಕಂಥ ಏನೋ ಗ್ಯಾಂಡ್ ಇರೋದು ಒಂದು ಕಡೆಯಿಂದ ಬಂದ್ರೆ ಎನ್ ರೂಟ್ ಎಲ್ಲ ಕಡೆ ಅವರು ಈ ರೀತಿ ಚೈನ್ಸ್